ಆ ಮೂರನೇ ಕಣ್ಣು ಪ್ರಭುದೇವರಿಗೆ ಅಂಗಾಲಲ್ಲಿ ಕಣ್ಣಿತ್ತಂತೆ. ಅದು ತಾತ್ವಿಕ ಅರ್ಥದಲ್ಲಿ ಬೇರೆ ಹೇಳ್ತಾರೆ. ಅಂದ್ರೆ ಮೂರನೇ ಕಣ್ಣು ಅಂದ್ರೆ ಸಿಟ್ಟು, ಕೋಪ. ಹೋಗಿ ನಮಸ್ಕಾರ ಮಾಡಿದರೆ ಕೋಪ ಎಲ್ಲ ಕಮ್ಮಿ ಆಗ್ತದೆ. ಆ ಕೋಪ ಅಗ್ನಿಯನ್ನು ಕಾಲಲ್ಲಿ ಒರೆಸಾಕಿದ್ರು ಅಂತ ಬರ್ತದೆ. ಆಗ ಸಿದ್ದರಾಮನಿಗೆ ಪಶ್ಚಾತ್ತಾಪ ಆಗ್ತದೆ, ಈತ ನನಗಿಂತ ಸಿದ್ಧಿಪುರುಷ, ಶರಣಾಗತಿಯಾಗ್ತಾನೆ. ಶರಣಾಗತಿಯಾದಾಗ ಪ್ರಭುದೇವರು ಆತನಿಗೆ ಹೇಳ್ತಾರೆ, ಅನ್ನವ ನಿಕ್ಕಿ ನನ್ನೆಯ ನುಡಿದು ಅರವಟ್ಟಿಗೆಯ ನಿಕ್ಕಿ ಕೆರೆಯ ಕಟ್ಟಿಸಿದಡೆ ಮರಣದಿಂದ ಮೇಲೆ ಸ್ವರ್ಗ ಸುಖ ಉಂಟಲ್ಲದೆ ಶಿವನ ನಿಜವು ಸಾಧ್ಯವಾಗದು. ಇದಕ್ಕೆ ನೀವೊಂದಿಷ್ಟು ಒಳ್ಳೆ ಕೆಲಸ ಮಾಡ್ತೀರಿ ಅಂದರೆ, ಇನ್ನೊಬ್ರಿಗೆ ಅರವಟ್ಟಿಗೆನೋ ದಾಸೋಹನೋ ಏನೋ ಮಾಡಿದ್ರಿ ಅಂದರೆ ಪುಣ್ಯ ಸಂಪಾದನೆ ಆಗ್ತದೆ. ಪುಣ್ಯ ಸಂಪಾದನೆ ಆದ ನಂತರ ನಿಮ್ಮ ಪುಣ್ಯಕ್ಕೆ ತಕ್ಕ ಹಾಗೆ ಸ್ವರ್ಗದಲ್ಲಿ ಪ್ರತಿಫಲ ಸಿಗ್ತದೆ ಅಂತ ಅರ್ಥ. ನೀವು ಮಾಡಿದ ಪುಣ್ಯದ ಪ್ರತಿಫಲ ಮುಗಿದ ಮೇಲೆ ಮತ್ತೆ ನೀವು ಹುಟ್ಟು ಸಾವುಗಳ ಚಕ್ರದಲ್ಲಿ ತಿರುಗಬೇಕಾಗ್ತದಂತೆ. ಈ ಪುಣ್ಯ ಪಾಪಗಳಿಗೆ ಮೀರಿದ್ದೊಂದು ಬೇರೆ ಇದೆ, ಪುಣ್ಯ ಪಾಪಗಳಿಗೆ ಮೀರಿದ್ದೊಂದು ಬೇರೆ ಇದೆ. ಅದನ್ನು ಹೇಳ್ತಾರೆ ಇಲ್ಲಿ ಪ್ರಭುದೇವರು ಸಿದ್ದರಾಮನಿಗೆ. ಅನ್ನವನಿಕ್ಕಿ ನನ್ನಯ ನುಡಿದು ಅರವಟ್ಟಿಗೆಯ ನಿಕ್ಕಿ ಕೆರೆಯ ಕಟ್ಟಿಸಿದಡೆ ನಿನಗೆ ಮರಣದಿಂದ ಮೇಲೆ ಸ್ವರ್ಗ ಸುಖ ಉಂಟಲ್ಲದೆ ಶಿವನ ನಿಲುವು ನಿಜವೂ ಸಾಧ್ಯವಾಗದು. ನಿನಗೆ ನಿಜ ಸಾಧ್ಯ ಆಗಬೇಕಾದ್ರೆ ನನ್ನ ಜೊತೆ ಬಾ. ಸಿದ್ದರಾಮೇಶ್ವರರು ಮತ್ತೆ ಪ್ರಭುದೇವರು ಕೂಡಿ ಎಲ್ಲಿಗೆ ಬರ್ತಾರೆ? ಕಲ್ಯಾಣಕ್ಕೆ ಬರ್ತಾರೆ. ಸುಮಾರು ಅನುಭವ ಮಂಟಪವನ್ನು ಕಟ್ಟಿ ಆ ಶೂನ್ಯ ಪೀಠಕ್ಕೆ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಸುಮಾರು 10-12 ವರ್ಷಗಳು ಕಾಯ್ಕೊಂಡಿದ್ರಂತೆ ಬಸವಣ್ಣವರು ಆ ಶೂನ್ಯ ಪೀಠದ ಅಧ್ಯಕ್ಷರಿಗೋಸ್ಕರ. ಅಂಥ ಒಂದು ಸಂದರ್ಭ ಅದು. ಆ ಸಂದರ್ಭಕ್ಕೆ ಇಬ್ಬರು ಅಲ್ಲಿಗೆ ಬರ್ತಾರೆ. ಬಸವಣ್ಣನವರು ತಮ್ಮ ರಾಜ್ಯದ ಒಂದು ಇದನ್ನು ಮುಗಿಸ್ಕೊಂಡು, ಸಭೆಯನ್ನು ಮುಗಿಸ್ಕೊಂಡು ಬಂದು ಜಳಕ ಮಾಡಿ ಲಿಂಗ ಪೂಜೆಯಲ್ಲಿ ಕೂತಿರ್ತಾರೆ. ದಿನ ನೂರಾರು ಜನ ಜಂಗಮರು ಬರ್ತಿರ್ತಾರೆ. ಅದರ ಪ್ರಕಾರ ಯಾರೋ ಜಂಗಮರು ಬಂದರೆ ಅಂತೇಳಿ ಹಡಪದ ಅಪ್ಪಣ್ಣನವರು ಅವರನ್ನು ಶರಣಾರ್ಥಿಯನ್ನು ಹೇಳಿ ಕರ್ಕೊಂಡು ಬರ್ಲಿಕ್ಕೆ ಹೋದರೆ ಸಿಟ್ಟು ಬರ್ತದೆ. BASAVANNA ಬಂದು ನನ್ನನ್ನು ಕರೀಲಿಲ್ಲ, ಇಲ್ಲಿ ನಿಜವಾದ ಜಂಗಮ ಬಂದಾಗ ಅಲ್ಲೇನಾತ ಲಿಂಗ ಹಿಡ್ಕೊಂಡು ಕೂತಿರೋದು ಅಂತೇಳಿ ಸಿಟ್ಟು ಬರ್ತದೆ, ಒಳಗಡೆ ಬರೋದಿಲ್ಲ. ಆಮೇಲೆ ಮತ್ತೆ ಬಂದು ಚನ್ನಬಸವಣ್ಣನವರು ಬಸವಣ್ಣನವರನ್ನು ಎಚ್ಚರಿಸ್ತಾರೆ. ಇವರು ಮುನಿಸ್ಕೊಂಡು ವಾಪಸ್ ಹೊರಟಿರ್ತಾರೆ. ಅಂದರೆ ಅದೊಂಥರ ಹುಸಿ ಮುನುಸು.
ಅದೊಂಥರ ಹುಸಿ ಮುನಿಸು. ಸಿಟ್ಟುಗಳಲ್ಲಿ 3-4 ರೀತಿಯ ಸಿಟ್ಟು ಹೇಳ್ತಾರೆ. ಕೋಪನ ಒಂದು ಕೆಲವರು ಸಿಟ್ಟು ಹೆಂಗಿರ್ತದಂತೆ ಅಂದರೆ ಎತ್ತಿನ ಮೇಲೆ ಬರೆ ಎಳ್ದಂಗಿರ್ತದಂತೆ. ಕೆಲವರು ಸಿಟ್ಟು ಕಲ್ಲಿನ ಮೇಲೆ ಗೆರೆ ಎಳ್ದಂಗಿರ್ತದಂತೆ. ಕೆಲವರು ಸಿಟ್ಟು ಹುಸುಗಿನ ಮೇಲೆ ಗೆರೆ ಎಳ್ದಂಗಿರ್ತದಂತೆ. ಕೆಲವರು ಸಿಟ್ಟು ನೀರಿನ ಮೇಲೆ ಗೆರೆ ಎಳ್ದಂಗಿರ್ತದಂತೆ. ಎತ್ತಿಗೆ ಬರೆ ಹಾಕ್ರಿ, ಅದ್ರ ಸಾಯೋ ತನಕನೂ ಅದು ಹೋಗೋದಿಲ್ಲ. ಕೆಲವ್ರದ್ದು ಹೆಂಗಿರೋದು ಸಿಟ್ಟು ಅಂದರೆ, ದುರ್ಯೋಧನ ಇವರೆಲ್ಲ ಗೊತ್ತಲ್ಲ, ನಾನು ಸಾಯ್ತಾ ಇದ್ದೀನಿ ಅಂದ್ರೂ ಬಿಡಂಗಿಲ್ಲ, ಸರ್ವನಾಶ ಆಗಬೇಕು, ನಾಶ ಆದ್ರೂ ನಾಶ ಆಗಿ ಹೋಗ್ಲಿ, ಅವರೇನು ಅಷ್ಟು ಇರ್ತದೆ. ಇನ್ನು ಕೆಲವರು ಸಿಟ್ಟು ಕಲ್ಲಿನ ಮೇಲೆ ಗೆರೆ ಎಳ್ದಂಗೆ ಇರ್ತದಂತೆ, ಬಹಳ ವರ್ಷಕ್ಕೆ ಹೋಗುತ್ತದು, ಬೇಗ ಹೋಗಲ್ಲ. ಮಳೆ, ಗಾಳಿ, ಬಿಸಿಲು ಇಂಥವಕ್ಕೆಲ್ಲ ಸುಮಾರು ಸಿಕ್ಕು ಸಿಕ್ಕು ಅನೇಕ ವರ್ಷಗಳಿಗೆ ಹೋಗ್ತದೆ. ಹಂಗೆ ಕೆಲವರು ಸಿಟ್ಟು ಹೆಂಗಿರ್ತದೆ ಅಂದ್ರೆ 10 ವರ್ಷ 15 ವರ್ಷಕ್ಕೆ ಹೋಗ್ತದೆ. ಕೆಲವ್ರ ಜೊತೆ ದ್ವೇಷ ಹಿಂಗೆ ಬೆಳೆಸ್ಕೊಂಡಿರ್ತಾರೆ, ಯಾವುದೋ ಒಂದು ಸಂದರ್ಭಕ್ಕೆ ಹೋಗ್ತದೆ. ಇನ್ನು ಕೆಲವರು ಸಿಟ್ಟು ಹುಸುಗಿನ ಮೇಲೆ ಗೆಳೆ ಎಳ್ದಂಗಿರ್ತದಂತೆ, ಜೋರಾಗಿ ಗಾಳಿ ಬೀಸಿದ ತಕ್ಷಣ ಹೋಗ್ತದೆ. ಹಂಗೆ ಸ್ವಲ್ಪ ದಿನ ಇರ್ತದೆ, ಹೋಗ್ಬಿಡ್ತದೆ ಬೇಗ. ಮಹಾತ್ಮನ ಸಿಟ್ಟು ಹೇಗಿರ್ತದೆ ಅಂದ್ರೆ ನೀರಿನ ಮೇಲೆ ಗೆರೆ ಎಳ್ದಂಗಿರ್ತದಂತ. ನೀವು ಎಳ್ಕೊಂಡು ಬರ್ತಿದ್ರೆ ಹಿಂದಿಂದ ಮುಚ್ಕೊಂಡು ಬರ್ತದೆ. ಇರಬೇಕು ಸಿಟ್ಟು. ನಮ್ಮ ಮಹಾನ್ ತಪ್ಪುಗಳ ಸಿಟ್ಟು ನೋಡಿರಲ್ಲ, ಎದ್ರ ಸಲುವಾಗಿ ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಹುಸಿ ಮುನಿಸು. ಎಂತ ಮುನಿಸದು? ಹುಸಿ ಮುನಿಸು. ಅವರನ್ನು ನಾವು ರಕ್ಷಣೆ ಮಾಡ್ಕೊಳಕ್ಕಾದ್ರೂ ಒಂದು ಚೂರು ಸಿಟ್ಟಿರ್ಬೇಕು. ಬುದ್ಧನ ಜಾತಕ ಕಥೆಯಲ್ಲಿ ಒಂದು ಕತೆ ಬರ್ತದೆ. ಒಂದ್ಸರಿ ಹೀಗೆ ಬುದ್ಧದೇವ ಧರ್ಮ ಪ್ರಚಾರ ಮಾಡ್ತಾ ಹೋಗ್ತಾ ಇದ್ದ. ದನ ಕಾಯ ಹುಡುಗರೆಲ್ಲ ಬಂದು ಹೇಳಿದ್ರು ಬುದ್ಧದೇವನಿಗೆ, ದಯಮಾಡಿ ಆ ಕಡೆ ಹೋಗ್ಬೇಡ್ರಿ, ಅಲ್ಲೊಂದು ವಿಷಸರ್ಪ ಇದೆ, ಬಹಳ ಕೆಟ್ಟ ಸರ್ಪ ಅದು, ಹೋದವ್ರನ್ನೆಲ್ಲ ಕಡಿತದೆ, ಹೋಗ್ಬೇಡ್ರಿ ಅಂತ. ಬುದ್ಧದೇವ ಅವ್ರ ಕಡೆ ಲಕ್ಷ್ಯ ಕೊಡಲಿಲ್ಲ, ಇರಲಿ ಅಂತ ಹೋದ. ಅವನಿಗೂ ಬುಸ್ ಅಂತ ಬಂತದು, ಒಂದು ನಾಗರಾವಿತ್ತದು, ಬುಸ್ ಅಂತ ಬಂತು. ಅದಕ್ಕೆ ಬುದ್ಧದೇವ ಅಂದ, ಇಂಥ ಕೆಲಸ ಯಾಕೆ ಮಾಡ್ತಾ ಇದೀಯ, ಎಲ್ಲರಿಗೂ ಕಡಿತಾ ಇದೀಯಾ, ಪಾಪ ಬರ್ತದೆ, ಚಲೋ ಅಲ್ಲ ಅಂದ. ಮತ್ತು ನಾನೇನು ಮಾಡಲಿ, ಕಡಿದೇ ಇದ್ರೆ ಕಡಿಬಾರದು, ಆಯ್ತು ನಾ ಇನ್ಮೇಲಿಂದ ಕಡಿಯಲ್ಲ.
ಬುದ್ಧನಿಗೆ ಮಾತು ಕೊಡ್ತು. ಆಯಿತು ಅಂತ ಆ ಕಡೆ ಹೋದ. ಕೆಲವು ಊರುಗಳೆಲ್ಲ ಮುಗಿಸ್ಕೊಂಡು ಧರ್ಮ ಪ್ರಚಾರ ಮಾಡಿ ವಾಪಸ್ ಬರ್ಬೇಕಾದ್ರೆ ತನ್ನ ಶಿಷ್ಯ ಆಗಿತ್ತಲ್ಲ ಇದು ಹಾವು, ನೋಡ್ಕೊಂಡು ಹೋಗೋಣ ಅಂತ ಬಂದವ ಆ ಕಡೆ. ಬಂದ ತಕ್ಷಣ ಅದಕ್ಕಿಂತ ಮೊದಲು ಏನಾಗಿರ್ತದೆ, ಈ ದನ ಕಾಯ ಹುಡುಗರು ಬುದ್ಧದೇವ ನಿಂತಿದ್ದು, ಅವ್ರ ಜೊತೆ ಹಾವಿನ ಜೊತೆ ಮಾತಾಡಿದ್ದು, ಹೋಗಿದ್ದು ನೋಡಿದ್ರು. ಅದೇನು ಮಾಡಲಿಲ್ಲ. ಇವರು ಹತ್ರಕ್ಕೆ ಬಂದರು, ಹಾವಿನ ಹತ್ರಕ್ಕೆ, ಸುಮ್ಮನಿತ್ತು. ಆಮೇಲೆ ಒಂದು ಸಣ್ಣ ಸಣ್ಣ ಕಲ್ಲು ತಗೊಂಡು ಹೋಗಿದ್ರು, ಸುಮ್ಮನೆ ಇತ್ತು. ಹೋಗೊಂದು ಕಡ್ಡಿ ತಗೊಂಡು ಬಂದು ಚುಚ್ಚಿದ್ರು, ಸುಮ್ಮನಿತ್ತು. ಒಬ್ಬನೋಗಿ ಹಿಂದೆ ಬಾಲ ಹಿಡಿದು ಜಗ್ಗದ, ಸುಮ್ಮನೆ ಇತ್ತು. ಹೋಗಿ ಹಿಡ್ದ, ಸುಮ್ಮನಿತ್ತು. ಜಗ್ಗದು, ಆ ಕಡೆ ಒಬ್ರು ಹಿಡಿಯೋದು, ಈ ಕಡೆ ಒಬ್ರು ಹಿಡಿಯೋದು ಮಾಡಿದ್ರು. ಅವ ಹೋಗೊಂದು 7-8 ದಿನ ಬರೋದ್ರೊಳಗೆ ಹಾವು ಈಗಲೂ ಇನ್ನೊಂದು ಸ್ವಲ್ಪ ಹೊತ್ತಿಗೋ ಸಾಯಂಗಾಗಿತ್ತದು. ಅದಕ್ಕೆ ಬುದ್ಧದೇವ ಬಂದ, ನೋಡ್ದ, ಏನೋ ಇದು ಅಂತ ಕೇಳ್ದವ. ಇದು ನಿಮ್ಮ ಮಾತಿನ ಮಹಿಮೆ ಇದು, ನೀವು ಯಾರಿಗೂ ಕಡಿಬೇಡ್ರಿ ಅಂದ್ರಿ, ನಾನು ಕಡಿಲಿಲ್ಲ, ಅದಕ್ಕೆ ಅವ್ರು ನನ್ನನ್ನು ಹಿಂಗೆ ಮಾಡ್ಯಾರ. ಅದಕ್ಕೆ ಬುದ್ಧದೇವ ಅಂದ, ಅಲ್ಲೋ ನಾನು ನಿನಗೆ ಕಡಿಬೇಡ ಅಂತ ಹೇಳಿನ್, ಬುಸ್ ಅನ್ಬೇಡ ಅಂತ ನಾ ಎಲ್ಲ ಹೇಳಿನ್, ನಾನು ನಿನಗೆ ಬರೀ ಕಡಿಬೇಡ ಅಂದಿನಿ, ಬುಸ್ ಅನ್ಬೇಡ ಅಂದಿಲ್ಲ. ಬುಸ್ ಅನ್ನಬೇಕಾಗಿತ್ತು. ಒಂದಿಷ್ಟು ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಒಂದಿಷ್ಟು ಬುಸ್ ಅನ್ನೋದು ಕಲಿಬೇಕು. ಏನು ಮಾಡಬಾರ್ದು? ಕಡಿಬಾರ್ದು. ಹಾಗಾಗಿ ಸಿಟ್ಟು ಸಮಾಜದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ತರಬೇಕಾದ್ರೆ ಒಂದಿಷ್ಟು ಸ್ಟ್ರಾಂಗ್ ಆಗಬೇಕಾಗಿರ್ತದೆ. ಹಾಗೆ ಪ್ರಭುದೇವರು ಕೂಡ ಇವರೆಲ್ಲರ ಮೇಲೆ ತೋರಿಸಿದ್ದು ಒಂದು ರೀತಿ ಹುಸಿ ಮುನಿಸೋದು. ಇಲ್ಲೇ ಅಂಥವನ ಮನೆಗೆ ನಾನು ಬಂದ್ರೂ ತಾನು ಲಿಂಗ ಪೂಜೆಯಲ್ಲಿ ಕೂತಿರುವಂಥ ದುರಹಂಕಾರಿ ಅವನ ಮನೆಗೆ ನಾನು ಬರೋದಿಲ್ಲ, ಬಾ ಸಿದ್ದರಾಮ ಹೋಗೋಣ ವಾಪಸ್. ಆಮೇಲೆ ಚನ್ನಬಸವಣ್ಣವ್ರು ಬಂದು ಎಚ್ಚರಿಸ್ತಾರಂತೆ, ಎಲ್ಲ ಜಂಗಮರಂತೆ ಅಲ್ಲ ಈತ. ಆಮೇಲೆ ಬರ್ತಾರೆ, ನಾನು ಬರಲ್ಲ ಅಂತ ಅವ್ರು ಹೊಂಟಿರ್ತಾರೆ. ಆಗ BASAVANNA ಗೊತ್ತಲ್ಲ, ನಾ ಹೇಳಿದ್ನಲ್ಲ, ಬಹುಶಃ ಜಗತ್ತಿನಲ್ಲಿ ಬಸವಣ್ಣನಂಥ ವ್ಯಕ್ತಿಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ತನ್ನಿಂದೇನಾದರೂ ಒಂದಿಷ್ಟು ತಪ್ಪಾಗಿದೆ ಅಂದರೆ ಬಸವಣ್ಣನಷ್ಟು ಪಶ್ಚಾತ್ತಾಪ ಪಟ್ಟಂಥ ವ್ಯಕ್ತಿ ಜಗತ್ತಿನಲ್ಲಿ ಯಾರು ಇಲ್ಲ. ಅದು ಒಬ್ಬ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಮನುಷ್ಯ ಲಕ್ಷದ ಮೇಲೆ 96,000 ಗಣಗಳನ್ನ ಹೊಂದಿರತಕ್ಕಂಥ ಒಬ್ಬ ಯಾರ ಹೋದ್ರೆ ಏನಾಗಬೇಕಾಗಿದೆ? ನಾನು ಮೊನ್ನೆ ಒಂದು ಘಟನೆ ಹೇಳಿದೆ. ಕಿನ್ನರಿ ಬೊಮ್ಮಯ್ಯ ಊಟ ಮಾಡುವ ಪ್ರಸಾದ ತಗೊಳ್ಳುವಂಥ ಸಂದರ್ಭದಲ್ಲಿ ಉಳ್ಳಾಗಡ್ಡೆ ಇಟ್ಕೊಂಡು ಕೂತಿದ್ದ.
BASAVANNA ಒಂದಿಷ್ಟು ಜಾತಿಯಿಂದ ಬ್ರಾಹ್ಮಣನಾಗಿದ್ದರಿಂದ ಅವರು ಹೆಚ್ಚಾಗಿ ಈರುಳ್ಳಿ, ಉಳ್ಳಾಗಡ್ಡೆ, ಬೆಳ್ಳುಳ್ಳಿ ಬಳಸೋದಿಲ್ಲ. ಏ ನಿಷಿದ್ಧವಾದದ್ದು ಇಲ್ಲಿ ಯಾಕೆ ಬಂದದೆ ಅಂತ ಕೇಳ್ದ. ಇಷ್ಟು ಜನಗಳೆದುರಿಗೆ ಅವಮಾನ ಆಗ್ಬಿಡ್ತು. ಯಾರಿಗೆ? ಕಿನ್ನರಿ ಬೊಮ್ಮಯ್ಯನಿಗೆ. ಎದ್ದು ಹೋಗ್ಬಿಟ್ಟ ಪ್ರಸಾದ ಬಿಟ್ಟು. ಬಸವಣ್ಣನಿಗಿಷ್ಟು ಪಶ್ಚಾತ್ತಾಪ ಆಗ್ತದೆ, ನನಗಿನ್ನೂ ಬ್ರಾಹ್ಮಣ ಗುಣನೇ ಹೋಗಿಲ್ಲಲ್ಲ, ನಾನು ಯಾಕೆ ಹೀಗಂದೆ, ಪ್ರಸಾದ ಬಿಟ್ಟು ಹೋದ್ನಲ್ಲ ಅನ್ನಿಸ್ತು. ಆಮೇಲೆ ಏನು ಮಾಡ್ತಾರವರು, ಒಂದು ಚಕ್ಡಿ ತರಿಸ್ತಾರೆ. ಆ ಚಕ್ಡಿ ತುಂಬ ಉಳ್ಳಾಗಡ್ಡೆ ಚೀಲ ತುಂಬ್ತಾರೆ, ಉಳ್ಳಾಗಡ್ಡೆ ಮಾಲೆಗಳು ಮಾಡಿಸ್ತಾರೆ, ಇಡೀ ಚಕ್ಡಿಗೆಲ್ಲ ಉಳ್ಳಾಗಡ್ಡೆಯಿಂದ ಅಲಂಕರಿಸ್ತಾರೆ. ಬಸವಣ್ಣವ್ರ ಕೈಗೆ ನೀವು ರುದ್ರಾಕ್ಷಿ ಕಟ್ಕೊಂಡಂಗೆ ಉಳ್ಳಾಗಡ್ಡೆ ಕಟ್ಕೋತಾರ, ಕೊರಳಿಗೆ ಅವರು ಮಾಲೆ ಹಾಕ್ಕೊಳ್ತಾರೆ, ತಮ್ಮ ಜೇಬು ಎಲ್ಲೆಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅಲ್ಲೆಲ್ಲ ಉಳ್ಳಾಗಡ್ಡೆ ತುಂಬ್ಕೋತಾರೆ. ತುಂಬಿಕೊಂಡು ಸ್ವಾಗತ ಮಾಡ್ಕೊಂಬರಕ್ಕೆ ಹೋಗ್ತಾರೆ. ಯಾರನ್ನ? ಕಿನ್ನರಿ ಬೊಮ್ಮಯ್ಯನ್ನ. ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೇನಾಗುವುದಯ್ಯ. ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ. ಇಲ್ಲಿ ಯಾರಿಗೆ ತಪ್ಪು ಮಾಡಿದಿರಿ, ಯಾರಿಗೆ ಮನಸ್ಸನ್ನು ನೋಯಿಸಿದಿರಾ, ಯಾರಿಗೆ ನೀವು ತೊಂದರೆ ಕೊಟ್ಟಿದ್ದೀರಾ, ಅವರತ್ರ ಹೋಗಿ ನೀವು ಪಶ್ಚಾತ್ತಾಪ ಪಡಬೇಕು. ಅವಾಗ ನೀವು ಮಾಡಿರೋ ಪಾಪ ಹೋಗ್ತದೆ. ಅದನ್ನು ಬಿಟ್ಟು ಬಿಟ್ಟು ನೀವು ಇಳಕಲ್ಲ ಪಾಪ ಮಾಡಿ ಧರ್ಮಸ್ಥಳಕ್ಕೆ ಹೋದೆ, ಕಾಶಿಗೆ ಹೋದೆ, ಕೇದಾರಕ್ಕೆ ಹೋದೆ ಅಂದ್ರೆ ನಿಮ್ಮ ಪಾಪ ಹೋಗ್ಬಿಡ್ತದೇನು? ನೀವು ಮಾಡಿರೋರ್ಗೋಗಿ ಕ್ಷಮೆ ಕೇಳ್ರಿ, ನಾನಿಂಥ ತಪ್ಪು ಮಾಡಿದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಕೇಳ್ರಿ. ಅದು BASAVANNA ಕಲಿಸ್ಕೊಟ್ಟಿದ್ದು.